ಗಾವಡಗೆರೆಯಿಂದ ಮಾದಪ್ಪನ ಬೆಟ್ಟಕ್ಕೆ ಪಾದಯಾತ್ರೆ. ಸ ಜನವರಿ ಐದರಂದು ಹುಣಸೂರು ತಾಲೂಕಿನ ಗಾವಡಗೆರೆಯ ಶ್ರೀ ಗುರುಲಿಂಗ ಜಂಗಮ ಮಠದಿಂದ ಆರಂಭವಾದ ಬೆಟ್ಟದ ಬಳಗದ ಪಾದಯಾತ್ರೆಯು ಕೆಆರ್ ನಗರ, ಮೈಸೂರು, ಟಿ ನರಸೀಪುರ, ಕೊಳ್ಳೇಗಾಲ ಮಾರ್ಗವಾಗಿ ಹನೂರಿಗೆ ತಲುಪಿತು. ಗಾವಡಗೆರೆ ಗುರುಲಿಂಗ ಜಂಗಮ ಮಠದ ಶ್ರೀ ನಟರಾಜ ಸ್ವಾಮೀಜಿಗಳ ನೇತೃತ್ವದಲ್ಲಿ ವಿವಿಧೆಡೆಯಿಂದ ಆಗಮಿಸಿದ್ದ ಭಕ್ತರು ಜನವರಿ ಐದರ ಬೆಳಗ್ಗೆ ಶ್ರೀಮಠದಿಂದ ಪಾದಯಾತ್ರೆ ಆರಂಭಿಸಿದರು. ನಿತ್ಯ ಪಾದಯಾತ್ರೆ ವೇಳೆ ದಾನಿಗಳ ನೆರವಿನಿಂದ ಪಾದಯಾತ್ರಾರ್ಥಿಗಳಿಗೆ ದಾಸೋಹ ವ್ಯವಸ್ಥೆ ಮಾಡಲಾಗಿತ್ತು. ಅಲ್ಲಲ್ಲಿ ಯಾತ್ರಾರ್ಥಿಗಳು ರಾತ್ರಿ ವೇಳೆ ತಂಗಲು ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಶುಕ್ರವಾರ ಮುಂಜಾನೆ ಕೊಳ್ಳೇಗಾಲದಿಂದ ಬೆಟ್ಟದ ಬಳಗದ ಯಾತ್ರಿಗಳೊಂದಿಗೆ ಖುಷಿಯಿಂದಲೇ ಸ್ವಾಮೀಜಿಗಳು ಹೆಜ್ಜೆ ಹಾಕಿದ್ರು. ನಿತ್ಯ ರಾತ್ರಿ ಭಜನೆ ವ್ಯವಸ್ಥೆ ಆಯೋಜನೆ ಮಾಡಿದ್ರು. ಸ್ವಾಮೀಜಿಗಳೊಂದಿಗೆ ನಗರಸಭೆ ಮಾಜಿ ಅಧ್ಯಕ್ಷ ಗಣೇಶ್ ಕುಮಾರ್ ಸ್ವಾಮಿ, ಕಡಗಾಲು ರಘು, ಬಸವರಾಜು, ಮಹದೇವು, ಶಿಲ್ಪಾ ಸೇರಿದಂತೆ ಪಾದಯಾತ್ರೆಯಲ್ಲಿ ಐನೂರಕ್ಕೂ ಹೆಚ್ಚು ಮಂದಿ ಭಾಗಿಯಾಗಿದ್ದರು. ಈ ವೇಳೆ ಮಾತನಾಡಿದ ಸ್ವಾಮೀಜಿಗಳು, ಜನರ ಕಲ್ಯಾಣಕ್ಕಾಗಿ ಕಳೆದ ಹತ್ತು ವರ್ಷಗಳಿಂದ ಜನವರಿ ತಿಂಗಳಿನಲ್ಲಿ ಹುಣಸೂರು ತಾಲೂಕಿನಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ನಡೆಸುತ್ತಿದ್ದು, ಇನ್ನೂರರಿಂದ ಮುನ್ನೂರು ಸಂಖ್ಯೆಯಿಂದ ಆರಂಭಗೊಳ್ಳುವ ಪಾದಯಾತ್ರೆಯಲ್ಲಿ ಹನೂರು ತಾಳೆನೆಟ್ಟಕ್ಕೆ ತೆರಳುವಷ್ಟರಲ್ಲಿ ಐದು ಸಾವಿರ ಮಂದಿ ಸೇರುವರು. ದಕ್ಷಿಣ ಭಾರತದ ಪವಿತ್ರ ಯಾತ್ರಾ ಸ್ಥಳಕ್ಕೆ ತೆರಳಿ ಪವಾಡ ಪುರುಷ ಮಹದೇಶ್ವರರ ದರ್ಶನ ಪಡೆದು ಪೂಜೆ ಸಲ್ಲಿಸುತ್ತಾ ಬಂದಿದ್ದು, ಯಾತ್ರೆಯಿಂದ ಒಂದೆಡೆ ಭಕ್ತಿ, ಮತ್ತೊಂದೆಡೆ ದೇಹ ದಂಡಿಸುವ ಮೂಲಕ ಮನುಷ್ಯನಲ್ಲಿರುವ ದುರಾಸೆ ತೊಲಗಿ ಎಲ್ಲರಲ್ಲೂ ಧಾರ್ಮಿಕ ಭಾವನೆ ಮೂಡಲು ಸಹಕಾರಿಯಾಗಿದ್ದು, ಯಾತ್ರಿಗಳಿಗೆ ಅಲ್ಲಲ್ಲಿ ಉಪಹಾರ, ದಾಸೋಹ, ಕುಡಿಯುವ ನೀರು, ರಾತ್ರಿ ಮಲಗಲು ವ್ಯವಸ್ಥೆ ಕಲ್ಪಿಸುವ ದಾನಿಗಳನ್ನ ಸ್ಮರಿಸಿದ್ದಾರೆ. Bureau report Maseem Sharif, N K S T V four, Hunsur.